ನಮ್ಮ ಬಾಲಣ್ಣ.
ಬಾ ಕೊಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊತಿ ಬಾ.
ಹಿಂದೆ ಬರ.
ಚಂದ್ರಚೂಡ.
ಏ ಆಗಲ್ಲ ಕಡೆ. ನನಗೆ ಬೇಕು, ನಾನು ನಿಮ್ಮ ಯಾರ ಹತ್ರನಾರು
ಏ ಶಶಿ, ಯಾಕಪ್ಪ
ಏನು ಮಾಡ್ದಣ್ಣ?
ಕೊನೆಗೂ ಮಾಡಿ?
ನಾನು ಚೂರು ನಮಗೆ ಚೂರು ಗುರು.
ಮಹೇಶಣ್ಣ ಹಿಂದೆ ಬಂದ್ಬಿಡೋಣ.
ನಾಡ ಹಬ್ಬ ದಸರಾ, ಸಾಂಸ್ಕೃತಿಕ ದಸರಾ ಇದನ್ನು ಮಾಡಲಿಕ್ಕೆ ಇವತ್ತು ಅಧಿಕೃತವಾಗಿ ಅಂಬಾರಿ ಉತ್ಸವವನ್ನು ಮಾಡಲಿಕ್ಕೆ ಆನೆಗೆ ಪೂಜೆ ಮಾಡೋದ್ರ ಮೂಲಕ ಸಾಗರ್ ಚಾಮುಂಡಿ ದೇವಿಯನ್ನು ಹೊತ್ತು ಅಂಬಾರಿ ಉತ್ಸವಕ್ಕೆ ಹೆಚ್ಚು ಶಕ್ತಿಯನ್ನು ನೀಡ್ತಾ ಇದ್ದಾಳೆ. ಬಾಲಣ್ಣ ಮತ್ತು ಬಹದ್ದು ಮೂರು ಆನೆಗಳು ಕೂಡ ಪೂಜೆ ಮಾಡೋದ್ರ ಮೂಲಕ ನಾವು ಶಿವಮೊಗ್ಗ ನಗರಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಮೂರು ಆನೆಗಳಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದು ಪೂರ್ಣವಾದಂಥ ಎಲ್ಲ ಏನು ಆಗಬೇಕು ಅದನ್ನೆಲ್ಲ ಯೋಚನೆಯನ್ನು ಮಾಡಿ ಆ ಒಂದು ಅಂಬಾರಿ ಉತ್ಸವಕ್ಕೆ ಶಕ್ತಿಯನ್ನು ಧಾರೆ ಎರೀತಾ ಇದ್ದಾರೆ. ಇವತ್ತು ನಾವು ಆಯುಕ್ತರು, ಈ ಹಿಂದೆ ಯಾರ್ಯಾರು ನಗರ ಪಾಲಿಕೆ ಸದಸ್ಯರಾಗಿದ್ದರು ಅವರೆಲ್ಲ ಪ್ರಮುಖರು, ಸದಸ್ಯರುಗಳು, ಉಳಿದಂತೆ ನಾಗರಿಕರು ಒಟ್ಟಿಗೆ ಸೇರಿ ಈ ಒಂದು ಉತ್ಸವಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಆಹ್ವಾನ ಕೊಡಲಿಕ್ಕೋಸ್ಕರ ನಾವು ಬಂದಿದ್ವಿ. ಆಹ್ವಾನವನ್ನು ಕೊಟ್ಟಿದ್ದೇವೆ, ಬರ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಹನ್ನೆರಡನೇ ತಾರೀಕಿನ ಅಂಬಾರಿ ಉತ್ಸವ ಅತ್ಯಂತ ಚೆನ್ನಾಗಿ ಆಗತ್ತೆ ಅನ್ನೋದಕ್ಕೆ ಇವತ್ತಿನ ಪೂಜೆ ಸಾಕ್ಷಿ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಈ ಸರಿ ಜಂಬೂ ಸವಾರಿ ಏನು ವಿಶೇಷ ಸರ್? ಈ ಸರಿ ಜಂಬೂ ಸವಾರಿ ವಿಶೇಷ
ಈ ಸರಿ ಜಂಬೂ ಸವಾರಿ ಸಾಗರ್ ಯಾವತ್ತೂ ಕೂಡ ಇದು ಮಾಡ್ಕೊಂಡು ಬರುತ್ತೆ. ಮೂರು ಗಂಡಾನೆಗಳು ಈ ಬಾರಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಪೂರಕವಾಗಿಯೂ ಕೂಡ ಯೋಚನೆಗಳನ್ನು ಮಾಡಿದೆ. ಹಾಗಾಗಿ ಈ ಬಾರಿ ಉತ್ಸವಕ್ಕೆ ಇನ್ನೊಂದಷ್ಟು ಮೆರುಗು ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ದಾರೆ. ಹೋದ ಬಾರಿ ಮೂರು ಆನೆಗಳು ಒಟ್ಟಿಗೆ ಬರ್ತಾಯಿತ್ತು, ಈ ಬಾರಿ ಒಂದ್ರ ಹಿಂದೆ ಬರುತ್ತೆ ಅಂತ, ಒಂದರಿಂದ ಒಂದು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಧಿಕಾರಿಗಳು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ತಕ್ಕಂತೆ ಒಂದು ತಂಡಗಳ ರಚನೆ ಮಾಡಿದ್ದಾರೆ ಅವರು. ಯಾಕಂದರೆ ಇದೊಂದು ವ್ಯವಸ್ಥಿತವಾಗಿ ಆಗಬೇಕಾದಂಥ ಕಾರ್ಯ, ಯೋಚನೆ ಮಾಡಿ ಮಾಡಬೇಕಾದಂಥ ಕಾರ್ಯ. ಹಾಗಾಗಿ ಅದೆಲ್ಲದನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಡಾಕ್ಟ್ರು ಕೂಡ, ಉದಾಹರಣೆಗೆ ಡಾಕ್ಟ್ರು ಕೂಡ ಇಲ್ಲ, ವಿನಯ್ ನವೀನ್ ವಿನಯ್ ಅವರು ಇಲ್ಲೇ ಇದ್ದಾರೆ, ಹಾಗೆ ಡಿ ಎಫ್ ಅವರು ಇದ್ದಾರೆ, ನಮ್ಮ ಇನ್ಯಾರೊಬ್ಬರು ಇದ್ದಾರಲ್ಲ ವಲಯ ಅರಣ್ಯ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಶ್ರಮವನ್ನು ವಹಿಸ್ತಾ ಇದ್ದಾರೆ.
ಹೊರ ವಲಯ ಅರಣ್ಯಾಧಿಕಾರಿ.
ಇಡೀ ಶಿವಮೊಗ್ಗ ದಸರಾ ಶಿವಮೊಗ್ಗ ದಸರಾ ಅತ್ಯಂತ ಯಶಸ್ವಿಯಾಗಿ ನಡಿಲಿಕ್ಕೆ ಬೇಕಾಗಿರುವಂಥ ಸಂಗತಿಯನ್ನು ಇವತ್ತಿಲ್ಲಿ ಯೋಚನೆ ಮಾಡಿದ್ದೇವೆ. ತಾವು ಕೂಡ ಸಹಕಾರ ಕೊಡ.
ಹದಿನೈದು ಇಪ್ಪತ್ತು ದಿವಸದಿಂದ ತಾಲೀಮನ್ನ ನಾವು ರೆಗ್ಯುಲರಾಗಿ ಮಾಡ್ತಾನೆ ಇದ್ದೀವಿ. ಸೊ ಶಿವಮೊಗ್ಗದಲ್ಲಿ ಈಗ ಅವರು ನಗರಸಭೆಯವರು ಯಾವಾಗ ಮಹಾನಗರ ಪಾಲಿಕೆಯವರು ನಾಳೆ ಅಥವಾ ನಾಡ್ದು ತೊಗೊಂಡು ಹೋಗ್ತೀವಿ ಅಂತ ಹೇಳಿದರೆ ಅವರು ಡಿಸೈಡ್ ಮಾಡಿದ ಪ್ರಕಾರ ಅದ್ರ ಪ್ರಕಾರ ಯಾವ ನಾಳೆ ಅಥವಾ ನಾಡ್ದು ಆನೆಗಳು ಹೋಗ್ತವೆ. ಸೊ ರೆಗ್ಯುಲರಾಗಿ ಶಿವಮೊಗ್ಗ ನಗರದಲ್ಲಿ ತಾಲೀಮನ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ
ಸರ್, ಯಾವಾಗಿಂದ ಬರುತ್ತೆ ಸರ್?
ನಾಳೆ ಅಥವಾ ನಾಡ್ದು ಆನೆಗಳು ಹೋಗೋದು ಮೂರು ಅಥವಾ ನಾಲ್ಕನೇ ತಾರೀಕು ಹೋಗ್ತವೆ. ಅಲ್ಲಿ ಹೋದ್ಮೇಲೆ ರೆಗ್ಯುಲರಾಗಿ ಹನ್ನೊಂದನೇ ತಾರೀಕುವರೆಗೂ ನಾವು ತಾಲೀಮು ನಡೆಸ್ತೀವಿ.
ಯಾವ್ಯಾವ ಆನೆ ಬರುತ್ತೆ ಸರ್?
ಸಾಗರ, ಬಾಲಣ್ಣ, ಬಹದ್ದೂರ್ ಮೂರು ಆನೆಗಳು ಹೋಗ್ತವೆ.
ತಯಾರಿ ಏನೇನಿದೆ ಸರ್ ಈಗ ನಿಮ್ಮ ಕಡೆಯಿಂದ ಸರ್?
ಈಗ ರೆಗ್ಯುಲರಾಗಿ ಒಂದು ಹದಿನೈದು ಇಪ್ಪತ್ತರಿಂದ ತಾಲೀಮು ಮಾಡ್ತಾನೆ ಇದ್ದೀವಿ.
ತಾಲೀಮ್ ಬಿಟ್ಟು ಸರ್ ಮತ್ತೆ ಬೇರೆ ಏನಾರ ಫುಡ್ಡು ಫುಡ್ಡು
ತಾಲೀಮು ಬಿಟ್ಟು ಏನು ಫುಡ್ಡು ಎಲ್ಲ ಮಹಾನಗರ ಪಾಲಿಕೆಯಿಂದ ಕೊಡ್ತಾರೆ. ಇಲ್ಲಿ ನಮ್ಮದಿನ ರೆಗ್ಯುಲರ್ ಫುಡ್ ಇದೆ, ರೆಗ್ಯುಲರ್ ನಾವು ಕೊಡ್ತೀವಿ. ಅದ್ರ ಜೊತೆಗೆ ನಾವು ರೆಗ್ಯುಲರಾಗಿ ಕಾಡಿಗೆ ಬಿಡ್ತೀವಿ. ಸೊ ಅದೇನಿದೆ ರೂಟೀನ್ ನಡೀತಾ ಇರುತ್ತೆ ಇಲ್ಲಿ. ಒಂದ್ಸಲ ಇಲ್ಲಿಂದ ನಗರಕ್ಕೆ ಹೋದ್ಮೇಲೆ ಮಹಾನಗರ ಪಾಲಿಕೆಯಿಂದ ಅದೇನು ಆನೆಗಳಿಗೆ ರೆಗ್ಯುಲರಾಗಿ ಎಷ್ಟು ಫುಡ್ ಕೊಡಬೇಕು ಅದನ್ನ ಅವರು ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ನಂತರ ತಾಲೀಮು ಮಾಡ್ತೀವಿ.
ಸರ್, ಈಗ ತಾಲೀಮಲ್ಲಿ ಎಷ್ಟು ವೆಯ್ಟ್ ಹಾಕ್ಬೋದು ಸರ್ ಸದ್ಯಕ್ಕೆ?
ಸದ್ಯಕ್ಕೆ ವೇಟು ಏನು ಅಂಬಾರಿ ವೇಟ್ ಇರುತ್ತೆ ಆರುನೂರೈವತ್ತರಿಂದ ಅಷ್ಟು ಕೆ ಜಿ ಹಾಕೊಂಡು ಮಾಡ್ತೀವಿ. ಸೊ that ಅದಕ್ಕೆ ಅಡ್ಜಸ್ಟ್ ಆಗಬೇಕು ಅಂತ.
ಸರ್ ಮೂ
ಹಾಂ ಸರ್, ಈ ಸರಿ ಹೆಣ್ಣು ಆನೆಗಳನ್ನ ಕೈ ಬಿಟ್ಟಿರೋದು
ಹೆಣ್ಣಾನೆಗಳು ಕ್ಯಾಂಪಲ್ಲಿ ನಾಲ್ಕು ಹೆಣ್ಣಾನೆಗಳಿದ್ದಾವೆ. ಅದರಲ್ಲಿ ಮೂರು ಹೆಣ್ಣಾನೆಗಳ ಜೊತೆ ಮರಿ ಇದ್ದಾವೆ. ಸೊ ಇನ್ನೊಂದು ಹೆಣ್ಣಾನೆ ಗರ್ಭ ಇದೆ. ಸೊ ಹಾಗಾಗಿ ಆ ಹೆಣ್ಣಾನೆಗಳನ್ನು ಕೊಡೋದಕ್ಕೆ ಅವಕಾಶ ಇಲ್ಲ.
ಹೆಲ್ತ್ ಕಂಡೀಷನ್ ಹೇಗಿದೆ ಸರ್
ಹಾಂ, ಹೋದ ಸರಿನೂ ಒಂದು.
ಹ್ಞೂ ಎಲ್ಲವೂ ಆನೆಗಳು ಸದೃಢವಾಗಿ ಚೆನ್ನಾಗಿದ್ದಾವೆ, ಆರಾಮಾಗಿದ್ದಾವೆ, ಯಾವುದೂ ತೊಂದರೆ ಇಲ್ಲ.
ಆನೆಗಳದ್ದು? ಹೆಲ್ತ್ ಕಂಡೀಷನ್ ಹೇಗಿದೆ ಆನೆಗಳದ್ದು? ಆರೋಗ್ಯ.